Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಪರಿಣಿತ್ ಅವ್ರ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ. ಹಾಗಾಗಿ ನಾವು ನಾಲ್ಕು ಜನನೂ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತು ಏನು ಹೇಳ್ತಾರಂದರೆ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ಅಂದರೆ ಹೋದ ಸೆಮ್ಮಲ್ಲಿ ದಸರಾ ರಜಕ್ಕೂ ಮುಂಚೆ ಎಕ್ಸಾಮ್ ಇತ್ತಲ್ಲ, ಅದ್ರದ್ದು ರಿಸಲ್ಟು ಇವತ್ತು ಹೇಳ್ತಾರೆ. ಹಾಗಾಗಿ ನಾವು ನಾಲ್ಕು ಜನ ಹೋಗ್ತಾ ಇದ್ದೀವಿ. ಮತ್ತು ಸ್ಕೂಲ್ ಹತ್ರ ಬಂದ್ವಿ, ಬಂದು ಅವ್ರ ಟೀಚರ್ನು ಮಾತಾಡಿಸ್ತಿದ್ವಿ. ಅವ್ರ ಟೀಚರು ತುಂಬ ಚೆನ್ನಾಗಿ ಎಲ್ಲರೂ ಮಾತಾಡಿಸ್ತಾರೆ. ಹಾಗೆ ಇದು ನಮ್ಮ ಪರಿಣಿತ್ ಅವ್ರದ್ದು ಎಲ್ ಕೆ ಜಿ ರೂಮು. ನೋಡಿ ನಮ್ಮ ಮಕ್ಕಳು ಇಬ್ಬರು ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ. ಟೀಚರ್ ಮುಂದೆನೇ ಕುತ್ಕೊಂಡು ಆಟ ಆಡ್ತಿರ್ತಾರೆ. ಇಲ್ಲಿ ಬರ್ತಡೇದು ಯಾರ್ಯಾರ ಬರ್ತಡೇ ಯಾವ್ಯಾವಾಗ ಬರುತ್ತೆ ಅಂತ ಚಾರ್ಟ್ ಎಲ್ಲ ಹಾಕಿದ್ರು. ಮತ್ತು ನೋಡೋಕ್ಕೆ ಚೆನ್ನಾಗಿದೆ ರೂಮ್ನು. ಮತ್ತು ಟೀಚರ್ಸೂ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಹಾಗೆ ಸಂಜೆ ಇನ್ನೇನು ನಾವು ಸಿಟಿ ಹೋಗಬೇಕಿತ್ತು, ಹಾಗೆ ಮೊಬೈಲ್ ರೆಡಿ ಮಾಡಿಸ್ಕೊಂಬರ್ಬೇಕಿತ್ತು. ಸ್ವಲ್ಪ ಸ್ಕ್ರೀನ್ ಗಾರ್ಡ್ ಎಲ್ಲ ಹಾಕಿಸ್ಕೊಂಡು ಮೊಬೈಲ್ಸ್ ಎಲ್ಲ ರೆಡಿ ಮಾಡಿಸ್ಕೊಂಡು ಬಂದ್ವಿ ಇವ್ರ ಅಂಗಡೀಲಿ. ಹಾಗೆ ಇವ್ರನ್ನೂ ನಾವು ಯೂಟ್ಯೂಬ್ ಚ ಯೂಟ್ಯೂಬರು ಹಿಂಗೆ ಚಾನಲ್ ಇದೆ ಅಂತ ಹೇಳಿದಾಗ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದು ಒಂದು Mini vlog ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಮಾಡ್ಕೊಳ್ಳಿ ಅಂತ ಹೇಳಿ.